ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿಯವರು ಕೇಳ್ತಿರೋ ರಿಕ್ವೆಸ್ಟ್ಗೆ ಒಪ್ಕೋತಾಳೆ ಲಕ್ಷ್ಮಿ. ಕಾವೇರಿಯವರು ನೈಸ್ ಮಾಡ್ತಾರೆ, ಲಕ್ಷ್ಮಿನ ಓಲೈಸೋದ್ರಲ್ಲಿ ಗೆದ್ಬಿಡ್ತಾರೆ. ಹಾಗಿದ್ರೆ ಏನಾಗ್ತದೆ, ಲಕ್ಷ್ಮಿ ಕಾವೇರಿಗೆ ಭಯ ಹುಟ್ಸೋದು ಯಾಕೆ, ಕಾವೇರಿ ನಡಗದು ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿನ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಬಾರಿ ಕೀರ್ತಿನ ಭೇಟಿ ಮಾಡಬೇಕು, ಮಾತನಾಡಬೇಕು ಅಂತ ಲಕ್ಷ್ಮಿ ಕೇಳ್ಕೊತಾಳೆ. ಬಟ್ ಅದ್ರ ಬಗ್ಗೆ ಮಾತನಾಡ್ಕೊಳ್ಳೋದಿಲ್ಲ. ಜೊತೆಗೆ ಕೀರ್ತಿ ಬಗ್ಗೆ ಏನನ್ನು ಕೂಡ ಹೇಳೋದಿಲ್ಲ ವೈಷ್ಣವ್. ಜೊತೆಗೆ ಈ ಕಡೆ ಮನೇಲಿ ತುಂಬ ಚೆನ್ನಾಗಿ ಹೆಂಡ್ತಿನ ಆರೈಕೆ ಮಾಡ್ತಿದ್ದಾರೆ ವೈಷ್ಣವ್. ತಲೆ ಬಾಚೋದ್ರಿಂದ ಹಿಡಿದು ಕೂಡ ಈ ಕಡೆ ಲಕ್ಷ್ಮಿಗೆ ನೋಡಿ ಹೇಗಿದೆ ಅಂತ ಫೋಟೋ ತೆಗೆದು ತೋರಿಸ್ತಾರೆ. ನನಗೇನು ತಲೆ ಬಾಚ್ಕೊಳ್ಳೋಷ್ಟು ಹುಷಾರೇನು ತಪ್ಪಿಲ್ಲ, ನಾನು ಆರಾಮದೇನಿ ಅಂತ ಲಕ್ಷ್ಮಿ ಹೇಳ್ತಿದ್ರೆ ಅದು ಹಾಗಲ್ಲ, ನೀವು ಬಾಚ್ಕೋಬೋದು, ಬಾಚ್ಕೊಳ್ಳೋಕೆ ಹೋದಾಗ ನೋವಾಗ್ಬೋದು, ಗಾಯ ಮಾಸ್ತೆ ಇರ್ಬೋದು ಅಂತ ಮಾಡ್ತಾ ಇದ್ದೀನಿ ಅಷ್ಟೇ. ನೀವು ಖುಷಿಯಾಗಿರಬೇಕು, ನೀವು ಆರಾಮಾಗಿರಬೇಕು, ಚೆನ್ನಾಗಿರಬೇಕು, ಅಷ್ಟೇ ನನಗೆ ಬೇಕಾಗಿರೋದು ಅಂತ ತಾಂಡವ್ ಹೇಳ್ ಸಾರಿ ವೈಷ್ಣವ್ ಹೇಳ್ತಿದ್ದಾರೆ. ನಂತರ ಈ ಕಡೆ ಹೊರಗಡೆ ಲಕ್ಷ್ಮಿ ಬಂದಿದ್ದನ್ನು ನೋಡಿದ್ದೆ ಕಾರುಣ್ಯವರು ಲಕ್ಷ್ಮಿನ ನೋಡ್ಕೊಂಡು ಬರೋಣ ಅಂತ ಹೇಳಿ ಬರ್ತಾರೆ. ಆದರೆ ಕೃಷ್ಣ ಮತ್ತು ಸುಪ್ರೀತ್ ಅವರು ಅಲ್ಲೇ ತರಾಟೆಗೆ ತಗೋತಾ ಇದ್ದಾರೆ ಕಾರುಣ್ಯ ಅವ್ರನ್ನ. ಯಾಕ್ರಿ ಬಂದ್ರಿ ನೀವು ಅಂತ ಕೇಳ್ತಿದ್ರೆ, ಲಕ್ಷ್ಮಿ ಬಂದ್ಲಲ್ವಾ ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಪಾಪ ಹುಷಾರು ತಪ್ಪತ್ತಲ್ವಾ, ಚಾಕು ಚುಚ್ಚುತ್ತಲ್ವಾ ಅಂತ ಹೇಳ್ತಿದ್ರೆ, ಹೌದೌದು ನಿಮಗೆ ಇದೆಲ್ಲ ಏನೂ ಕೂಡ ಅನ್ನಿಸ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವೇನು ಅವಳನ್ನ ನೋಡೋದು ಯಾಕೆ, ಬದುಕಿದಾಳೋ ಸತ್ತಿದಾಳೋ, ಬದುಕಿದ್ರೆ ಇನ್ನೇಗೆ ಸಾಯಿಸ್ಬೋದು ಅಂತ ಬರ್ತಾ ಇದ್ದೀರಾ ಅಂತ ಹೇಳ್ತಿದ್ರೆ, ಏನು ಈ ರೀತಿ ಎಲ್ಲ ಮಾತಾಡ್ತೀರಾ, ಈ ರೀತಿ ಎಲ್ಲ ಮಾತಾಡಿದ್ರೆ ನೋವಾಗೋದಿಲ್ಲ ಅಂತ ಕಾರುಣ್ಯವ್ರು ಹೇಳಿದರೆ, ಹೌದೌದು ನಮ್ಮ ಮಾತುಗಳಿಂದ ನೋವಾಗುತ್ತೆ, ನಾವು ಚುಚ್ಚೋ ಥರ ಮಾತಾಡ್ತೀವಿ, ಆದರೆ ನೀವು ಹಿಂಬದಿಯಿಂದ ಚುಚ್ಚೇ ಬಿಡ್ತೀರಾ ಅಂಥವ್ರು ನೀವು. ಮೊದಲು ಇಲ್ಲಿಂದ ಹೊರಡ್ರಿ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಯಾರ್ರೀ ನಿಮ್ಗೆ ಕರೆದಿದ್ದು, ನಮ್ಮ ಮನೆಗೆ ಹೊರಡ್ತಾ ಇರಿ ಅಂತ ಹೇಳ್ತಿದ್ದಾರೆ ಕೃಷ್ಣ ಹಾಗೆ ಸುಪ್ರೀತಾ ಇಬ್ಬರು ಕೂಡ. ನೋಡಿ ನೀವು ಮಾತಾಡ್ತಿರೋದು ಖಂಡಿತ ಸರಿ ಇಲ್ಲ ಅಂತಂದ್ರೆ, ಹೌದೌದು ನಿಮ್ಮ ಮಗಳು ಏನು ಮಾ ಅನಾಹುತ ಮಾಡಿದಾಳೆ ಅಂತ ಗೊತ್ತಿದ್ರು ಬಂದು ನೋಡ್ತಿದ್ದೀನಿ ಅನ್ ನೋಡೋಕೆ ಬಂದಿದ್ದೀನಿ ಅಂತಿದ್ರಲ್ಲ, ನಿಮ್ಮ ಮಗಳು ಇಂದಾನೆ ತಾನೇ ಇಂಥ ಅವಸ್ಥೆ ಬಂದಿರೋದು, ನಿಮ್ಮ ಮಗಳು ತಾನೇ ಚುಚ್ಚಿರೋದು ಅಂತ ಸುಪ್ರೀತ್ ಅವರು ಕೂಡ ಅಣ್ಣನ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಈ ಕಡೆ ಕಾರುಣ್ಯ ಅವರಂತೂ ದಯವಿಟ್ಟು ಮಾತಾಡೋ ಮಾತನ್ನ ಹಿಡ್ತಾ ಎತ್ಕೊಂಡು ಮಾತಾಡಿ, ಯಾಕಂದರೆ ಮುಂದೊಮ್ಮೆ ನಿಮಗೆ ಗಿಲ್ಟ್ ಫೀಲ್ ಆಗುತ್ತೆ, ನಾವು ಯಾಕೆ ರೀತಿ ಮಾತಾಡಿದ್ವಿ ಅಂತ. ಅಂತ ಒಂದಿನ ಬಂದೇ ಬರುತ್ತೆ, ಎಲ್ಲ ಸತ್ಯ ಕೂಡ ಗೊತ್ತಾಗೇ ಆಗತ್ತೆ. ಸುಮ್ಮನೆ ವಿನಾಕಾರಣ ಏನೇನೋ ಬಾಯಿಗೆ ಬಂದಂಗೆ ಮಾತಾಡಬೇಡಿ ಅಂತ ಹೇಳಿ ಕಾರುಣ್ಯವರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕಾವೇರಿಯವರು ಅಡುಗೆ ಮನೆಯಲ್ಲಿ ಏನೋ ಸೂಪ್ ರೆಡಿ ಮಾಡ್ತಿದ್ದಾರೆ. ಈ ಕಡೆ ಗಂಗಕ್ಕಂಗಂತೂ ಕಾವೇರಿಯವ್ರನ್ನ ನೋಡಿದ್ದೆ ಫುಲ್ ಶಾಕ್ ಆಗ್ತದೆ. ಏನಪ್ಪ ಇದು, ಕಾವೇರಮ್ಮ ಎಂದೂ ಕೂಡ ಎಲ್ಲೂ ಬರೋದಿಲ್ಲ, ಅಂಥದ್ರಲ್ಲಿ ಅಡುಗೆ ಮನೆಗೆ ಪಾದಾರ್ಪಣೆ ನೀಡ್ಬಿಟ್ಟಿದಾರಲ್ಲ ಅಂತ. ಏನು ಮಾಡ್ತಿದ್ರ ಕಾವೇರಮ್ಮ ನೀವು ಅಂತ ಕೇಳ್ತಿದ್ರೆ, ಅದು ಏನಿಲ್ಲ ಸೂಪ್ ಮಾಡ್ತಿದ್ದೆ ಲಕ್ಷ್ಮಿಗೋಸ್ಕರ ಅಂತ. ಇನ್ನು ಲಕ್ಷ್ಮಕ್ಕಂಗೋಸ್ಕರ ನೀವು ಸೂಪ್ ಮಾಡ್ತಿದ್ರ, ಏನೇ ಮಾಡಿದ್ರು ನೀವು ಬರೋರಲ್ಲ ಮಾಡೋರಲ್ಲ, ಅಂಥದ್ರಲ್ಲಿ ನೀವು ಮಾಡ್ತಿದ್ರ ಅಯ್ಯೋ ಅಂತ ಹಾಗೆ ಹೇಗೆ ಅಂತ ಹೋಗ್ತದೆ. ಸುಮ್ಮನೆ ಮುಚ್ಚು ಬಾಯಿನ, ಓವರ್ ಆಯಿತು ನಿಂದು ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ಆದರೂ ಕೂಡ ನಿಮ್ಮನ್ನು ನೋಡಿ ತುಂಬಾ ಆಶ್ಚರ್ಯ ಆಗ್ತದೆ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಇಲ್ಲಿ ಒಂದು ಇಲಿ ಸೇರ್ಕೊಂಡ್ಬಿಡುತ್ತೆ, ಇದು ಇರ ಬರ ಬಟ್ಟೆ ಎಲ್ಲ ಕಡ್ದಾಕ್ಬಿಡ್ತದೆ, ಅದನ್ನು ಮೊದಲು ಕೆಚ್ಚಾಕ್ಬಿಡ್ಬೇಕು ಅಂತ ಅಡುಗೆ ಮನೆಯೆಲ್ಲ ತಡ್ಕಾಡ್ತಿದ್ದಾರೆ ಗಂಗಕ್ಕ. ಅದ್ರ ಜೊತೆಗೆ ಈ ಕಡೆ ಹೌದಾ, ನೀವು ನನ್ನನ್ನು ಅಷ್ಟು ಕೇರ್ ಮಾಡ್ತೀರಾ? ಹಾಗಿದ್ರೆ ಒಂದು ಮಾತು ಕೇಳ್ತೇನೆ, ನನ್ಗೆ ಯಾಕೆ ಈ ಒಂದು ವಿಷಯನ ಎತ್ತಿದ್ರೆ ನೀವು ಸುಮ್ಮನೆ ಇದ್ದೀರಾ ಅಂತ ಕೇಳ್ತಿದ್ರೆ ಏನದ್ರ ಬಗ್ಗೆ ಮಾತಾಡ್ತಿದ್ರಾ ಲಕ್ಷ್ಮಿ ಅವರೇ ಅಂತ ಕೇಳ್ತಿದ್ದಾರೆ ಇಲ್ಲಿ ವೈಷ್ಣವ. ಅದೇ ಕೀರ್ತಿಯವ್ರ ಬಗ್ಗೆ, ಕೀರ್ತಿ ಬಗ್ಗೆ ಮಾತಾಡ್ದಾಗೆಲ್ಲ ನೀವು ಯಾಕೆ ಅವಾಯ್ಡ್ ಮಾಡ್ತಿದ್ರ, ಯಾಕೆ ಅದನ್ನು ಮಾತಾಡೋಕ್ಕೆ ಅವಕಾಶ ಕೊಡ್ತಿಲ್ಲ ಅಂದಾಗ ಯಾಕೆ ಅಂದರೆ ಆ ಮಾತಾಡಿದ್ರೆ ನಿಮಗೆ ಸ್ಟ್ರೆಸ್ ಆಗುತ್ತೆ ಅಂತ ಅಂತ ಹೇಳ್ತಿದ್ರೆ ನನಗೇನು ಕೂಡ ಸ್ಟ್ರೆಸ್ ಆಗೋದಿಲ್ಲ. ಕೀರ್ತಿ ಬಗ್ಗೆ ಯಾಕೆ ನಿಜವಾಗ್ಲೂ ಹೇಳಬೇಕು ಅಂದರೆ ನೀವು ಅವನ್ನ ನಂಬಬೇಕಿತ್ತು, ಯಾಕೆ ನೀವು ಯಾರೂ ಕೂಡ ಅವಳ ಬಗ್ಗೆ ಮಾತನಾಡೋಕ್ಕೆ ಹೋಗ್ತಾ ಇಲ್ಲ, ಒಪ್ಕೋತಾ ಇಲ್ಲ ಅಂತ ಲಕ್ಷ್ಮಿ ಕೇಳ್ತಿದ್ರೆ ಯಾಕೆ ಅಂದರೆ ನಿಮ್ಮನ್ನು ಚಾಕು ಚುಚ್ಚಿದವಳು ಅವಳು, ಅವಳ ಬಗ್ಗೆ ನೀವು ಯಾಕೆ ಮಾತಾಡ್ತಿದ್ರ, ಅದ್ರ ಬಗ್ಗೆ ಮಾತಾಡಿದ್ರೆ ನಿಮಗೆ ಸ್ಟ್ರೆಸ್ ಆಗೋದಿಲ್ವಾ ಅಂದಾಗ ಏನು ಮಾತಾಡ್ತಿದ್ರ, ಯಾರು ಹೇಳಿದ್ದು ಅವ್ರು ನನಗೆ ಚಾಕು ಚುಚ್ಚಿದ್ದು ಅಂತ ಅಂತಿದ್ದಾಗೆ ಹೌದೌದು ನಿಮಗೆ ಮರಳು ಮಾಡಿಬಿಡ್ತಾಳೆ, ನಿಮ್ಮನ್ನು ಟ್ರ್ಯಾಪ್ ಮಾಡ್ತಾಳೆ, ಅದಕ್ಕೋಸ್ಕರ ನಿಮಗೆ ಅವಳ ಬಗ್ಗೆ ಕನಿಕರ ಬಂದು ಈ ರೀತಿ ಮಾತಾಡ್ತಿದ್ರ ಅಷ್ಟೇ ಅಂತ ವೈಷ್ಣವ್ ಹೇಳ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ನಿಜ ಆ ರೀತಿ ಏನೂ ಆಗಿಲ್ಲ, ಅವ್ರು ನನಗೆ ಚಾಕು ಚುಚ್ಚಿಲ್ಲ ಅಂತ ಹೇಳ್ತಿದ್ರೆ ಹೌದು ನೀವು ಅವಳು ಕರೆದ ತಕ್ಷಣ ಯಾಕೆ ಹೋದ್ರಿ ಅಂತಂದರೆ ನಿಮಗೆ ಅವರು ನಾನು ಭೇಟಿ ಮಾಡೋಕೆ ಹೋಗಿದ್ವಿ ಅಂತ ಗೊತ್ತು, ನಾವು ಭೇಟಿ ಆದಮೇಲೆ ಮೂರು ಜನ ಕೂಡ ಭೇಟಿ ಆಗಬೇಕು ಅಂತ ಕೂಡ ಗೊತ್ತಿತ್ತು, ಆದರೆ ತದನಂತರ ಏನಾಯಿತು ಅಂತ ಗೊತ್ತಾ? ನಿಜ ಹೇಳಬೇಕು ಅಂದರೆ ಕಿಡ್ನಾಪ್ ಆಗಿದ್ದು ಆ ನಂತರದ ವಿಷಯ, ಆದರೆ ನಾವಿಬ್ಬರು ಭೇಟಿ ಯಾಕೆ ಮಾಡೋಕೆ ಹೋಗಿದ್ದೀ ಅನ್ನೋ ವಿಷಯ ನಿಮಗೆ ಗೊತ್ತಿದೆಯಾ? ಅಲ್ಲಿ ಒಂದು ಭಾರಿ ನಿರ್ಧಾರ ಆಗೋದಿತ್ತು, ಮಾತುಕತೆ ಆದಮೇಲೆ ನೀವು ಬಂದಮೇಲೆ ಒಂದು ದೊಡ್ಡ ನಿರ್ಧಾರನ ತೆಗೆದುಕೊಳ್ಳೋದಿತ್ತು, ಅದಕ್ಕೋಸ್ಕರ ಆಗಿದ್ದು. ಆದರೆ ಆ ನಂತರ ನಮ್ಮ ಕೈಗೆ ಮೀರ್ತಾಗೆ ಎಲ್ಲವೂ ಕೂಡ ಹೋಗು ಹೊಟ್ಟೋಗ್ಬಿಡ್ತು. ನಿಜ ಹೇಳಬೇಕು ಅಂದರೆ ನಾನು ಕೀರ್ತಿಯವ್ರನ್ನ ತುಂಬ ಅಂದರೆ ತುಂಬ ನಂಬ್ತೀನಿ, ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ಆ ನಂಬಿಕೆಯಿಂದನೇ ನಾನು ಹೋಗಿದ್ದು ಅಂತ ಹೇಳಿ ಗೀತಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾಳೆ ಲಕ್ಷ್ಮಿ. ಜೊತೆಗೆ ನಿಮಗೆ ವಿಷಯ ಗೊತ್ತಿದೆಯಾ ಅಂತ ಹೇಳಿ ಸತ್ಯ ಹೇಳೋಕೆ ಮುಂದಾಗ್ತಿರ್ತಾಳೆ. ಅಷ್ಟರಲ್ಲಿ ಈ ಕಡೆ ಕಾವೇರಿಯವರು ಸೂಪ್ ತಗೊಂಡು ಬಂದೇ ಬಿಡ್ತಾರೆ. ಅದಕ್ಕೂ ಮುನ್ನ ಇಲ್ಲಿ ವಿಧಿ ಬರ್ಡೇ ಇದೆ, ಲವರ್ ಕಾಲ್ ಮಾಡಿದ್ದಾರೆ, happy birthday angel, happy birthday universe ಅಂತ ವಿಷಯ ಹೇಳ್ತಿದ್ದಾರೆ, ವಿಶ್ ಮಾಡ್ತಿದ್ದಾರೆ. ಮನೇಲಿ ಹೇಗಿದೆ ಪಾರ್ಟಿ ಹಾಗೆ ಹೀಗೆ ಅಂದಾಗ ಮನೇಲಿ ಯಾರಿಗೂ ಕೂಡ ನನ್ನ ಬರ್ಡೇನೇ ನೆನಪಿಲ್ಲ ಅನ್ಸುತ್ತೆ ಅಂತ ತುಂಬ ಭಜನ್ ಮಾಡಿ ಹೇಳ್ತಿದ್ರೆ ಸರ್ಪ್ರೈಸ್ ಪಾರ್ಟಿ ಕೊಡ್ಬೋದು, ಹೇಗೆ ಮರೀತಾರೆ? ಹೌದು ನೀನು ಹೊಸದಾಗಿ ಫೋಟೋ ಚೇಂಜ್ ಮಾಡ್ತೀಯ ಅಲ್ವಾ, ರೂಮಲ್ಲಿ ಫೋಟೋ ಚೇಂಜ್ ಮಾಡಿದ್ಯಾ ಅಂತಾರೆ, ಇಲ್ಲೂ ಕೂಡ ಮಾಡಿಲ್ಲ ಅಂತ ಹೇಳ್ತಾರೆ. ನಿಮಗೆ ಖಂಡಿತ ಸರ್ಪ್ರೈಸ್ ಕಾದಿರುತ್ತೆ ಹೋಗು ಅಂತ ಹೇಳ್ತಾರೆ. ಜೊತೆಗೆ ಇನ್ನು ಒನ್ ಅವರಲ್ಲಿ ನಾನು ನನ್ನ ಬೇಬಿನ ಭೇಟಿ ಮಾಡಿ ಸರ್ಪ್ರೈಸ್ ಡೇಟ್ ಇರುತ್ತೆ ಇವತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಏಕೆ ಕೂಡ ಅಮ್ಮನ ಹತ್ರ ಹೋಗ್ತಾಳೆ, ಏನಮ್ಮ ಮಾಡ್ತಿದ್ಯಾ, ತನಗೇನಾದರೂ ಸರ್ಪ್ರೈಸ್ ಆಗಿ ಏನಾದರೂ ಮಾಡ್ತಿರ್ಬೋದು ಅಂತ ಕೇಳ್ತಿದ್ದಾಳೆ. ಆಗ ಗಂಗಕ್ಕ ಹೌದು ಏನೋ ಮಾಡ್ತಿದ್ದಾರೆ, ಸೂಪ್ ಮಾಡ್ತಿದ್ದಾರೆ ಅಂತ ನನಗೋಸ್ಕರನೇ ಸ್ಪೆಷಲ್ ಸೂಪ್ ಮಾಡ್ತಿರ್ಬೋದು ಅಂತ ವಿಧಿ ಅಂದ್ಕೊಂಡ್ರೆ ಅದು ಲಕ್ಷ್ಮಕ್ಕಂಗೋಸ್ಕರ ಹುಷಾರಾಗಲಿ ಅಂತ ಹೇಳ್ತಾರೆ. Because ಕಾವೇರಿಯವರು ಲಕ್ಷ್ಮಿಗೋಸ್ಕರ ಸೂಪ್ ಮಾಡ್ತಿರ್ತಾರೆ. ಏನಮ್ಮ ಎಲ್ರಿಗೂ ಕೂಡ ತಲೆ ಕೆಟ್ಟಿದ್ಯಾ, ನೀವೆಲ್ಲ ಏನು ಅವಳನ್ನ ನೋಡ್ಕೊಳ್ಳೋದಂತೆ ಇದಂತೆ ಅದಂತೆ ಅಂತ ಫುಲ್ ಇರಿಟೇಟ್ ಮಾಡ್ಕೊತಿದ್ದಾಳೆ ವಿಧಿ. ಯಾಕೆ ನೀನೇನಾದರೂ ಹುಷಾರು ತಪ್ಪಿದ್ಯಾ, ಅವಳಿಗೆ ಸೂಪ್ ಮಾಡಬೇಕು, ಯಾಕಂದರೆ ಅವ್ಳಿಗೆ ಹೆಲ್ತಿ ಚೆನ್ನಾಗಿರಬೇಕು, ಹೆಲ್ದಿ ಆಗಿರಬೇಕು, ಅದಕ್ಕೋಸ್ಕರ ಹೆಲ್ತ್ ಚೆನ್ನಾಗಿರಬೇಕು ಅಂತ ಇದೆಲ್ಲ ಮಾಡ್ತಿದ್ದೀನಿ ಅಂದಾಗ ಹೌದು ನೀನು ನಿಜವಾಗ್ಲೂ ಇವತ್ತು ಏನು ದಿನ ಅಂತ ಗೊತ್ತಿಲ್ವಮ್ಮ ಅಂತ ವಿಧಿ ಕೇಳ್ತಿದ್ರೆ ಏನು ಏನು ದಿನ ಇವತ್ತು, ಏನು ನಿನ್ನ ಆರೋಗ್ಯ ಕೂಡ ಕೆಟ್ಟ ಕೆಟ್ಟು ಹೋಗಿದೆ ಏನು ಅಂತ ಕೇಳ್ತಿದ್ದಾರೆ. ಈ ಕಡೆ ವಿಧಿಗೆ ತುಂಬ ಕೋಪ ಬಂದ್ಬಿಡುತ್ತೆ, ಅಲ್ಲಿಂದ ಹೋಗ್ತಾಳೆ. ಅದರ ನಂತರನೇ ಕಾವೇರಿಯವರು ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಬರ್ಬೇಕಾ ಮಾತಾಡಬೇಕಾದ್ರೆ ಎಂಟ್ರಿ ಕೊಡೋದು ಇಲ್ಲಿ ಲಕ್ಷ್ಮಿ ಹೇಳ್ಬಿಡ್ತಿದ್ದಾಳಲ್ಲ ಅಂತ ಅಂದ್ಕೊಂಡು ದಪ್ಪ ಅಂತ ಹೇಳಿ ಸ್ಪೂನನ್ನೇ ಕೆಳಗಡೆ ಬೀಳಿಸ್ಬಿಡ್ತಾರೆ.
ತಕ್ಷಣ ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಏನಾಯ್ತಮ್ಮ ಅಂತ ಕೇಳ್ತಿದ್ದಾರೆ. ಜೊತೆಗೆ ಅಯ್ಯೋ ವಯಸ್ಸಾಗಿದೆ ಅಲ್ವಾ, ಕೈ ಜಾರಿ ಸ್ಪೂನ್ ಬಿದ್ದೋಯ್ತು ಅಂದಾಗ ಏನಮ್ಮ ಹೇಳ್ತಿದ್ಯಾ, ನಿನಗೆ ವಯಸ್ಸಾಗಿದೆಯಾ, ನನ್ನ ಜೊತೆ ಬಂದರೆ ನೀನು ನನ್ನನ್ನು ಅಕ್ಕ ಅಂತ ಕೇಳ್ತಾರೆ, ಅಂಥದ್ರಲ್ಲಿ ನೀನು ನನಗೆ ಏಜ್ ಆಗಿದೆ ಅಂತ ಹೇಳ್ತಿದ್ಯಲ್ಲ, ಆ ರೀತಿ ಎಲ್ಲ ಹೇಳ್ಕೋಬಾರ್ದು, ನೀನು ಯಾವಾಗಲೂ ಕೂಡ ಯಂಗ್ ಎನರ್ಜೆಟಿಕ್ ಆಗಿರ್ತೀಯ, ನೀನು ಎವರ್ಗ್ರೀನ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸರಿ ಆಯಿತು ಅಂತ ಹೇಳಿ ಏನಮ್ಮ ಬಂದಿದ್ದು ಅಂದಾಗ ಲಕ್ಷ್ಮಿಗೋಸ್ಕರ ಸೂಪ್ ಮಾಡ್ಕೊಂಡು ಬಂದಿದ್ದೆ, ಅದಕ್ಕೋಸ್ಕರ ಕುಡ್ಸೋಣ ಅಂತ ಬಂದೆ ಅಂತ ಹೇಳ್ತಾರೆ. ನೀನು ಹೋಗು ವೈಷ್ಣವ ಅಂದಾಗ ಯಾಕಮ್ಮ ನಾನು ಎಲ್ಲೇ ಇರ್ತೀನಿ ಅಂದಾಗ ಲಕ್ಷ್ಮಿಗೆ ಟ್ಯಾಬ್ಲೆಟ್ಸ್ ತೊಗೊಂಡು ಬರಬೇಕಲ್ಲವ, ವ್ರತ ಮಾಡಿ ತೊಗೊಂಡು ಬಂದು ಪೂಜೆ ಮಾಡಿ ಕಷ್ಟಪಟ್ಟು ಹೆಂಡತಿಗೋಸ್ಕರ ಎಲ್ಲನೂ ಮಾಡಿ ಕುಂಕುಮ ಹಚ್ಬಿಟ್ರೆ ಸಾಕಾಗೋದಿಲ್ಲ ವೈಷ್ಣವ್, ಆರೋಗ್ಯನೂ ಕೂಡ ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಟ್ಯಾಬ್ಲೆಟ್ಸ್ನೆಲ್ಲ ಕೂಡ ಟೇಕ್ ಕೇರ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ ಅಂತ ಹೇಳಿ ವೈಷ್ಣವ್ ಹೊರಟ್ರೆ ನಿಜವಾಗ್ಲೂ ಇವರು ನನಗೋಸ್ಕರನೇ ಪ್ರೀತಿಯಿಂದ ಇದನ್ನೆಲ್ಲ ಮಾಡಿದ್ರ ಅಥವಾ ಅನುಕಂಪಕ್ಕೇನಾದರೂ ಮಾಡಿದ್ರ ಅಂತ ಲಕ್ಷ್ಮಿಗೆ ಅಲ್ಲೂ ಕೂಡ ಅನ್ನಿಸ್ತದೆ. ನಂತರ ತಗೊಮ್ಮ ಅಂತ ಹೇಳಿ ಸೂಪ್ ಕುಡ್ಸೋಕೆ ಬಂದಾಗ ಇಲ್ಲ ಅತ್ತೆ ನಾನೇ ಕುಡಿತೀನಿ ಅಂದಾಗ ಇಲ್ಲ ನಾನೇ ನನ್ನ ಸೊಸೆ ಕುಡಿಸ್ಬೇಕು ಅಂತ ಅವರೇ ಕುಡ್ಸೋಕೆ ಮುಂದಾಗ್ತಾರೆ. ನಂತರ ಲಕ್ಷ್ಮಿ ನಾನು ನಿನ್ನ ಹತ್ರ ಒಂದು ಕೇಳ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ ಅಲ್ವಾ, ಹೆಲ್ಪ್ ಮಾಡ್ತೀಯಾ ಅಲ್ವಾ, ನನಗೆ ಗೊತ್ತಿದೆ ನೀನು ಸಹಾಯ ಮಾಡ್ತೀಯಾ ಅಂತ, ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ಅತ್ತೆ ನೀವು, ನಿಮ್ಮನ್ನು ನಂಬೋದಾ? ಯಾವತ್ತು ಕೀರ್ತಿಯವರು ಆ ವಿಷಯ ಜಾತಕದ ವಿಷಯ ಹೇಳಿದ್ರು ಅವತ್ತೇ ನಂಬಿಕೆ ಹೊಟ್ಟೋಗ್ಬಿಡ್ತು. ಒಮ್ಮೆಲೆ ಒಬ್ಬ ಮನುಷ್ಯ ನಂಬಿಕೆನ ಅರ್ಹಗೆ ಅರ್ಹನಲ್ಲ ಅಂದಮೇಲೆ, ನಂಬಿಕೆ ಉಳಿಸ್ಕೊಳ್ಳಿಲ್ಲ ಅಂದಮೇಲೆ ಅವ್ರ ಮಾತನ್ನು ನಂಬೋಕ್ಕಾಗತ್ತಾ? ನೀವೇ ನಿಜ ನೀವೇ ಹೇಳಿ, ನೀವೇ ಈ ಜಾಗದಲ್ಲಿ ಇದ್ದಿದ್ರೆ ನನ್ನ ಮಾತನ್ನು ನಂಬ್ತಿದ್ರಾ ಅಂತ ಕೇಳ್ತಿದ್ದಾರೆ. ಅದು ಆಗಲ್ಲ, ನಾನು ಏನೇ ಮಾಡಿದ್ರು ಕೂಡ ನನ್ನ ಮಗನ ಒಳ್ಳೇದಕ್ಕೋಸ್ಕರನೇ ಮಾಡಿರೋದು ಅಂತಿದ್ರೆ. ಹೌದಾ, ಮಗನ ಒಳ್ಳೇದು ಅಂತ ಅಂದ್ಕೊಂಡು ಕೆಟ್ಟದ್ದು ಏನೇ ಮಾಡಿದ್ರು ಕೂಡ ಅಮ್ಮನಾಗೆ ಸರಿ ಹೋಗ್ಬಿಡುತ್ತಾತ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ದಯವಿಟ್ಟು ಅಮ್ಮ, ನಾನು ನಿನ್ನ ಹತ್ರ ಒಂದೇ ಮಾತು ಕೇಳೋದು, ದಯವಿಟ್ಟು ಇದು ಯಾವುದೇ ವಿಷಯ ಕೂಡ ವೈಷ್ಣವ್ಗೆ ಗೊತ್ತಾಗಬಾರ್ದು ಅಂತಿದ್ದಾರೆ. ಯಾಕೆ ಗೊತ್ತಾಗಬಾರ್ದು ಅತ್ತೆ? ಅವ್ರಿಗೆ ಆ ವಿಷಯ ಗೊತ್ತಾಗಲೇಬೇಕಲ್ವಾ, ಅವ್ರ ಬೆನ್ನಿಂದ ಏನೆಲ್ಲ ಆಗಿದೆ ಅಂತ. ಜೊತೆಗೆ ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಂಬೋದಿಲ್ಲ ಆತ, ಪ್ರತಿ ಬಾರಿ ನಂಬಿ ನಂಬಿ ಮೋಸ ಹೋದ್ಮೇಲೆ ಅವರನ್ನು ನಂಬಾರ್ದು ಅಂತ ನನ್ನಪ್ಪ ನನಗೆ ಹೇಳ್ಕೊಟ್ಟಿದ್ದಾರೆ ಹೇಳ್ತಿದ್ದಾಳೆ ಈ ಕಡೆ ಲಕ್ಷ್ಮಿ. ಆದರೂ ಕೂಡ ಯಾವಾಗಲೂ ನನ್ನ ವಿಷಯದಲ್ಲಿ ಹೇಗೆ ಬಿಹೇವ್ ಮಾಡ್ತೀಯಲ್ಲ ಲಕ್ಷ್ಮಿ ಅಂದಾಗ ಹಾಗೆ ಬಿಹೇವ್ ಮಾಡಬೇಕಾಗತ್ತಲ್ವ, ನಂಬಿಕೆ ಉಳಿಸ್ಕೊಳ್ಳಿಲ್ಲ ಅಂದಾಗ. ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅತ್ತೆ, ಯಾವುದೇ ಕಾರಣಕ್ಕೂ ನಾನು ವೈಷ್ಣವ್ ಅವ್ರಿಗೆ ವಿಷಯ ಹೇಳದೆ ಇರೋದಿಲ್ಲ, ಹೇಳಿ ಹೇಳ್ತೀನಿ ಅಂತಾರೆ. ಈ ಕಡೆ ಅಷ್ಟರಲ್ಲಿ ಈ ಕಡೆ ಸುಪ್ರೀತ್ ಅವರು ವೈಷ್ಣವ್ ಎಲ್ಲಿ ಹೋಗ್ತಿದ್ಯಾ ನೀನು ಲಕ್ಷ್ಮಿ ಜೊತೆ ಇಲ್ಲದೆ ಅಂತ ಕೇಳ್ತಿದ್ರೆ ಅದು ಅಮ್ಮ ಟ್ಯಾಬ್ಲೆಟ್ಸ್ ತರೋಕೆ ಹೇಳಿದ್ಲು ಲಕ್ಷ್ಮಿಗೋಸ್ಕರ ಅಂತ ಹೇಳ್ತಾರೆ. ಹೌದಾ ಅಣ್ಣ ಆಲ್ರೆಡಿ ತೊಗೊಂಡು ಬಂದಿಟ್ನಲ್ಲ, ಅದಕ್ಕೆ ಏನು ಮರವೇನೋ ಅಂತ ಕೇಳಿದಾಗ ಹೌದಾ ಅಮ್ಮಂಗೆ ಗೊತ್ತಾ ಅಂತ ಹೇಳಿ ವೈಷ್ಣವ್ ಬಂದು ಅಮ್ಮ ಏನಿದು ನಿನಗೆ ಟ್ಯಾಬ್ಲೆಟ್ಸ್ ಗೊತ್ತಿತ್ತಂತಲ್ಲ ಅಂದಾಗ ಅಯ್ಯೋ ನಾನು ಮರ್ತೇ ಹೋಯ್ತು ವೈಷ್ಣವ್, ಸರಿ ಹೋಗಿ ಊಟ ಮಾಡು ಅಂತಾರೆ. ಏನಮ್ಮ ಇದು ಕ ಹೊರಗಡೆ ಕಳಿಸೋದ್ರಲ್ಲೇ ಇದೆಯಲ್ಲ ಅಂದಾಗ ನೀನು ಅದು ಸೊಸೆ ನೀನು ಮಾತಾಡಬೇಕು ಅಂತ ಡೈರೆಕ್ಟಾಗಿ ಹೇಳು, ಅದನ್ನು ಬಿಟ್ಟು ಯಾಕೆ ನೆಪ ಹೇಳಿ ಹೊರಗಡೆ ಕಳಿಸ್ತಿದ್ಯಾ ಅಂತ ಹೇಳಿ ವೈಷ್ಣವ್ ಸರಿ ಆಯಿತು ಅಂತ ಹೋಗ್ತಾರೆ. ನಂತರ ಸುಪ್ರೀತಾ ಬರ್ತಾರೆ. ಸುಪ್ರೀತಾ ಬಂದಿದ್ದಾಗೆ ಇನ್ನೇನಪ್ಪ ಹೇಳ್ತಾಳೆ, ಏನಿದು ಎಲ್ಲ ಕೂಡ ಥಿಯೇಟ್ರಿಗೆ ಬಂದಂಗೆ ಬರ್ತಿದಾರಲ್ಲ ಟಿಕೆಟ್ ತೊಗೊಂಡಾಗೆ ಅಂತ ಭಯ ಶುರುವಾಗಿದೆ ಕಾವೇರಿ ಅವ್ರಿಗೆ. ಏನು ಮಾಡ್ತಿದ್ರ ಅಂದಾಗ ನನ್ನ ಸೊಸೆಗೆ ಸೂಪ್ ಕುಡಿಸ್ತಿದ್ದೀನಿ ಅಂತ ಹೇಳ್ತಾರೆ. ಹೌದಾ, ಇದನ್ನೆಲ್ಲ ನೋಡಿದ್ರೆ ಆಶ್ಚರ್ಯ ಆಗ್ತದೆ, ಸರಿ ಆಯಿತು ಬಿಡಿ ಲಕ್ಷ್ಮಿ ನೀನು ಸ್ವಲ್ಪ ಹುಷಾರು ಅನ್ನೋ ಎಚ್ಚರಿಕೆನ ಕೊಟ್ಟು ಸುಪ್ರೀತಾ ಅವ್ರು ಹೋಗ್ತಾರೆ.
ಸದ್ಯ ಅವಳು ಏನು ಮಾತಾಡದೆ ಹೋದ್ಲಲ್ಲ, ಒಳ್ಳೇದೇ ಆಯಿತು ಅಂತ ಅಂದ್ಕೊಂಡು ನೋಡು ಲಕ್ಷ್ಮಿ ಅಂತ ಮತ್ತೆ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಬಟ್ ಕಡ್ಡಿ ತುಂಡಾದಾಗ ಹೇಳೇ ಬಿಟ್ಲು ಲಕ್ಷ್ಮಿ, ಯಾವುದೇ ಕಾರಣಕ್ಕೂ ಈ ವಿಶ್ವನ ವೈಷ್ಣವ್ ಅವರಿಂದ ಮುಚ್ಚಿಡೋಕೆ ಸಾಧ್ಯ ಇಲ್ಲ, ನಾನು ಈ ವಿಶ್ವನ ಹೇಳೇ ಹೇಳ್ತೀನಿ ಅಂತ ಹೇಳ್ತಿದ್ದಾಗೆ ಇಲ್ಲಿ ಕಾವೇರಿ ಅವ್ರಿಗೆ ನಾಟಕ ಶುರುವಾಗಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಖಂಡಿತವಾಗ್ಲೂ ಇಲ್ಲಿ ವೈಷ್ಣವ್ಗೆ ವಿಷಯ ಹೇಳ್ತಿದ್ದಾರೆ, ವೈಷ್ಣವ್ಗೂ ಕೂಡ ವಿಷಯ ಗೊತ್ತಾಗ್ತದೆ. ಹಾಗಿದ್ರೆ ಏನಾಗುತ್ತೆ? ವೈಷ್ಣವ್ ರೆಬಲ್ ಆಗ್ತದಾನೆ. ಹಾಗಿದ್ರೆ ಕಾವೇರಿಯವರು ತಪ್ಪಿಸ್ಕೊಳ್ಳೋಕೆ ಯಾವ ಒಂದು ಹಾದಿನ ಹುಡುಕಿರ್ಬೋದು ಅಥವಾ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾರೆ? ಏನಾಗುತ್ತೆ? ಅದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ.